Pushpa two, U I, Max, ಗೋಟ್ ಎಕ್ಸೆಟ್ರಾ ಎಕ್ಸೆಟ್ರಾ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸದ್ದು ಮಾಡಿ ಸುದ್ದಿಯನ್ನು ಕೂಡ ಮಾಡಿ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿದ ಸಿನಿಮಾಗಳಿವು. ಇಂಟರೆಸ್ಟಿಂಗ್ ಏನಂದ್ರೆ ಈ ಎಲ್ಲಾ ಚಿತ್ರಗಳು ದಕ್ಷಿಣ ಭಾರತದಲ್ಲಿ ನಿರ್ಮಾಣವಾದಂತಹ ಪ್ಯಾನ್ ಇಂಡಿಯಾ ಚಿತ್ರಗಳಾಗಿವೆ. ಈ ಸಿನಿಮಾಗಳು ಎಬ್ಬಿಸಿರುವಂತಹ ಧೂಳಿಗೆ bollywood bollywood ದಂಗಾಗಿ ಹೋಗಿದೆ. bollywood ಕತೆ ಮುಗಿದೇ ಹೋಗಿದೆ ಅನ್ನುವಷ್ಟರ ಮಟ್ಟಿಗೆ ನಿರಾಶಾ ಭಾವ ಮೂಡಿದೆ. ಈಗ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟಾಗಿದೆ. ನೋ ಡೌಟ್ ಈ ವರ್ಷ ಸೌತ್ ಇಂಡಿಯನ್ ಸಿನಿಮಾಗಳೇ ಹಿಟ್ ಆಗೋದು, ಬ್ಲಾಕ್ ಬಾಸ್ಟರ್ ಎನಿಸಿಕೊಳ್ಳೋದು. ಅದರಲ್ಲೂ ಕನ್ನಡ ಚಿತ್ರಗಳ ಬಗ್ಗೆ ಭಾರತದಾದ್ಯಂತ ದೊಡ್ಡ ಮಟ್ಟದ ಎಕ್ಸ್ಪೆಕ್ಟೇಷನ್ ಇದೆ. ಅದಕ್ಕೆ ಕಾರಣವೇ ಕಾಂತಾರ ಚಾಪ್ಟರ್ ಒನ್. ಈಗಾಗಲೇ ಕಾಂತಾರ ಚಿತ್ರ ವಿಶ್ವದ ಗಮನವನ್ನು ಸೆಳೆದಿದೆ. ಇಡೀ ಜಗತ್ತಿಗೆ ಜಗತ್ತೇ ಥ್ರಿಲ್ ಆಗುವಂತಾಗಿದೆ. ಇನ್ನು Rishab Shetty Kantara chapter one ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಎಲ್ಲರೂ ಕಾದು ಕುಳಿತಿದ್ದಾರೆ. ಈ ವರ್ಷದ ಅಂತ್ಯಕ್ಕೆ ಕಾಂತಾರ ಚಾಪ್ಟರ್ ಒನ್ ಬೆಳ್ಳಿ ತೆರೆ ಮೇಲೆ ಬರಲಿದೆ ಅನ್ಸುತ್ತೆ. ಈ ಮೂಲಕ ಒನ್ಸ್ ಅಗೇನ್ ಕನ್ನಡ ಚಿತ್ರರಂಗದ ಗತ್ತು ತಾಕತ್ತು ಏನೆಂದು ಇಡೀ ವಿಶ್ವಕ್ಕೆ ಗೊತ್ತಾಗಲಿದೆ. ಕಾಂತಾರ ರೀತಿಯಲ್ಲೇ ಇಡೀ ಜಗತ್ತೇ ಕಾದು ಕುಳಿತಿರುವ ಇನ್ನೊಂದು ಚಿತ್ರ ಯಾವ್ದಪ್ಪ ಅಂದ್ರೆ ಅದು toxic. kgf ಖ್ಯಾತಿಯ rocking star yash ನಟನೆಯ ಚಿತ್ರವೇ toxic. ಅದು ಕೂಡ ಈ ವರ್ಷದ ಮಧ್ಯಂತರದಲ್ಲಿ ತೆರೆ ಕಾಣಬಹುದು. kgf ನ ಬಳಿಕ rocking star yash ನ ಅಭಿಮಾನಿಗಳು ಈ toxic movie ಬಗ್ಗೆ ಇನ್ನಷ್ಟು ಹೆಚ್ಚು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾಗಿ toxic ಮೂವಿಗಾಗಿ ಅವರ ಅಭಿಮಾನಿಗಳು ಇವಾಗ ಆಲ್ರೆಡಿ ಕಾಯ್ತಾ ಕೂತ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ತೆಲುಗು ಚಿತ್ರರಂಗದ ಬಗ್ಗೆಯೂ ಈ ಬಾರಿ ಬಹಳಷ್ಟು ಕುತೂಹಲವಿದೆ. ಅದರಲ್ಲೂ ತಮಿಳಿನ ಫೇಮಸ್ ಡೈರೆಕ್ಟರ್ ಶಂಕರ್ ಡೈರೆಕ್ಟ್ ಮಾಡಿರುವಂತಹ ಗೇಮ್ ಚೇಂಜರ್ ಬಗ್ಗೆ ಅಭಿಮಾನಿಗಳಿಗೆ ಬಹಳಷ್ಟು ಕುತೂಹಲವಿದೆ ಅಂತ ಹೇಳ್ಬೋದು. ಇನ್ನು ರಾಮ್ ಚರಣ್ಗೆ ನಿಜವಾಗ್ಲೂ ಗೇಮ್ ಚೇಂಜ್ ಆಗುತ್ತಾ ಈ ಮೂವಿ ಅನ್ನೋದೇ ಚಿತ್ರರಂಗದ ಊಹೆಯಾಗಿದೆ. ಇನ್ನು ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟು ದೊಡ್ಡ ಮಟ್ಟದ ಸಕ್ಸಸ್ ನೋಡಿರುವಂತಹ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿನಯದ ಹರಿಹರ ವೀರಮಲ್ಲು ಚಿತ್ರ ಕೂಡ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಹುದೊಡ್ಡ ಸೆನ್ಸೇಷನ್ ಕ್ರಿಯೇಟ್ ಮಾಡಲಿದೆ. ಇದರ ಜೊತೆಗೆ ಪ್ರಭಾಸ್ ಅವರ the Raja Saab, Venkatesh ಅಭಿನಯದ ಸಂಕ್ರಾಂತಿಕಿ ವಸ್ತುನಾಮ್, ಹೀಗೆ ಸಾಲು ಸಾಲು ದೊಡ್ಡ ಬಜೆಟ್ ಸಿನಿಮಾಗಳು ತೆಲುಗು ಇಂಡಸ್ಟ್ರಿಯಲ್ಲಿ ಸಿದ್ಧಗೊಳ್ತಾ ಇವೆ. ಇನ್ನು ತಮಿಳು ಚಿತ್ರರಂಗಕ್ಕೆ ಬಂದ್ರೆ ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದ ಕೂಲಿ ಚಿತ್ರಕ್ಕಾಗಿ ಅಭಿಮಾನಿಗಳನ್ನ ಈಗಾಗಲೇ ಕಾಯುವಂತೆ ಮಾಡಿದ್ದಾರೆ. ಕೂಲಿ ಚಿತ್ರದಲ್ಲಿ ರಜನಿಕಾಂತ್ ಹೀರೋ ಆದ್ರೂ ಉಪೇಂದ್ರ, ನಾಗಾರ್ಜುನ ಸೇರಿದಂತೆ ದೊಡ್ಡ ತಾರಾಗಣ ಅದರಲ್ಲಿದೆ. ಲೋಕೇಶ್ ಕನಕರಾಜ್ ನಿರ್ದೇಶನದ ಕೂಲಿ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟದ ಸಕ್ಸಸ್ ಕಾಣುತ್ತೆ ಎನ್ನಲಾಗ್ತಾ ಇದೆ. ಇನ್ನು ದಳಪತಿ ವಿಜಯ್ ಅಭಿನಯದ ಅರವತ್ತೊಂಬತ್ತನೇ ಚಿತ್ರಕ್ಕೆ ಇನ್ನಿಲ್ಲದ ಎಕ್ಸ್ಪೆಕ್ಟೇಷನ್ ಈಗಾಗಲೇ ಶುರುವಾಗಿದೆ. ಕಮಲ್ ಹಾಸನ್ ಅವರ ಇಂಡಿಯನ್ ತ್ರೀ, ಅಜಿತ್ ಅಭಿನಯದ ವಿದಾಮುರಿಯಚ್ಚಿ ಹಾಗೂ ಧನುಷ್ ಅವರ ಇಡ್ಲಿ ಕಡಾಯಿ ದೊಡ್ಡ ಹಿಟ್ ಆಗಲಿವೆ ಎನ್ನಲಾಗ್ತಿದೆ. ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಂತೆಯೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿಯೂ ಸಹ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯನ್ನ ಸೌತ್ ಸಿನಿಮಾಗಳೇ ಕಬ್ಜಾ ಮಾಡಲಿವೆ ಅಂತ ಸೂಚನೆ ಸಿಗ್ತಾ ಇದೆ. ಅದರಲ್ಲಿ ಕನ್ನಡದ ಚಿತ್ರಗಳದ್ದು ಕೂಡ ದೊಡ್ಡ ರೋಲ್ ಇದೆ ಅನ್ನೋದೇ ನಮ್ಮೆಲ್ಲರ ಹೆಮ್ಮೆ.